ಇದೆಷ್ಟು? ಎರಡಲ್ಲ. ಇದು ಎಷ್ಟು? ನಾಲ್ಕು. ಇದೆಷ್ಟು? ಮೂರು. ಇದೆಷ್ಟು? ಒಂಬತ್ತು. ಇದೆಷ್ಟು? ಏಳು. ಇದು ಎಂಟು. ಹೌದಲ್ಲ? ಹ್ಮ್ ಇದಕ್ಕೆ ನಾವೇನಂತೀವಿ? ಬಿಡಿ ಸ್ಥಾನ ಅಂತವಿ. ಏನಂತೀವಿ? ಬಿಡಿ ಸ್ಥಾನ. ಇದಕ್ಕೆ ಏನಂತವೆ ಹಂಗಾರ? ಹತ್ತು ಸ್ಥಾನ. ಬಿಡಿ ಸ್ಥಾನ ಅಂದ್ರೆ ಒಂದು, ಒಂದು. ಹತ್ತರ ಸ್ಥಾನ ಎಷ್ಟು? ಹತ್ತು. ಎರಡು ಅಂಕಿಗಳು, ಎರಡು ಅಂಕಿಗಳು ಬಂದಪ್ಪ ಅಂದ್ರೆ ಹತ್ತರ ಸ್ಥಾನ. ನೆಕ್ಸ್ಟ್ ಇದು ಎಷ್ಟು ಬರ್ತೈತಿ? ನೂರು. ಬಿಡಿ ಹತ್ತು ನೂರು. ನೂರು ಅಂದ್ರೆ ಮೂರನೇ ಸ್ಥಾನ. ಬಿಡಿ ಹತ್ತು ನೂರು. ಇದು ಎಷ್ಟಕ್ಕೆ ಬರ್ತೈತಿ? ಸಾವಿರಕ್ಕೆ ಬರುತ್ತೆ. ಎಷ್ಟಕ್ಕೆ ಬರುತ್ತೆ? ಸಾವಿರ ಸ್ಥಾನ. ಒಂದು ಬಿಡಿ, ಎರಡು ಹತ್ತು, ಮೂರು ನೂರು, ನಾಲ್ಕು ಸಾವಿರ. ಅಂದ್ರೆ ಐದನೇ ಸ್ಥಾನ ಏನ್ ಬರುತ್ತೆ? ಹತ್ತು ಸಾವಿರ ಬರ್ತೈತಿ ನೋಡ್ರಿ. ಹತ್ತು ಸಾವಿರ ಬಂದು ನಾಲ್ಕನೇ ಪ್ಲೇಸಿಗೆ ಬಂದ ತಕ್ಷಣ, ಐದನೇ ಪ್ಲೇಸಿಗೆ ಬಂದ ತಕ್ಷಣ ಹತ್ತು ಸಾವಿರ. ನಾವು ಒಂದನ್ನ ಬರೆದು ಮುಂದೆ ನಾಲ್ಕು ಪೂಜೆಗಳನ್ನ ಹಾಕಿದ್ರೆ ಹತ್ತು ಸಾವಿರ ರೂಪಾಯಿಗಳು ಅಂತ ಅರ್ಥ. ಹತ್ತು ಸಾವಿರ ರೊಕ್ಕ ಕೊಡ್ರಿ ಅಂತಂದ್ರ ನಿಮಗೆ ಕಲ್ಪನೆ ಇರ್ಬೇಕು. ಒಂದು ಫಸ್ಟಿಗೆ ಬರ್ತೈತಿ, ಅದ್ರ ಮುಂದೆ ನಾಲ್ಕು ಸೊನ್ನೆಗಳು ಬಂದಪ್ಪ ಅಂದ್ರೆ ನಮ್ಗೆ ಹತ್ತು ಸಾವಿರ ಆಗ್ತತಿ ಅಂತ ತಿಳ್ಕೊಬೇಕು ನೀವು ಬರೆಯೋ ಹೊತ್ನ್ಯಾಗ. ಅಂದ್ರ ಬಿಡಿ ಅಂದ್ರೆ ಒಂದು, ಹತ್ತು ಅಂದ್ರೆ ಎರಡು, ನೂರು ಅಂದ್ರೆ ಮೂರು ಅಕ್ಷರಗಳು, ಶಬ್ದ ಅಕ್ಷರಗಳು ಬರಬೇಕು. ಸಾವಿರ ಅಂದ್ರೆ ನಾಲ್ಕು, ಒಂದನ್ನ ಸೇರಿಸಿ ನಾಲ್ಕು ಅಕ್ಷರಗಳು ಬಂದರೆ ಸಾವಿರ, ಒಂದನ್ನ ಸೇರಿಸಿ ನಾಲ್ಕು ಪೂಜೆಗಳನ್ನ ಇಟ್ರೆ ಹತ್ತು ಸಾವಿರ. ಹೌದಲ್ಲ? ಹಂಗ್ರ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ. ಹತ್ತು ಸಾವಿರ ಆದ್ಮೇಲೆ ಎಷ್ಟು ಬರ್ತೈತಿ? ಒಂದು ಲಕ್ಷ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು. ನೋಡ್ರಿ, ಒಂದು ಲಕ್ಷಕ್ಕೆ ಎಷ್ಟು ಸೊನ್ನೆಗಳು ಬರ್ತಾವು? ಐದು ಸೊನ್ನೆಗಳು ಬರ್ತಾವು ನೋಡ್ರಿ. ಬಿಡಿ ಅಂದಾಗ ಎಷ್ಟು ಸೊನ್ನೆ ಬರ್ತಾವು? ಸೊನ್ನೆಗಳು ಇಲ್ಲ. ಹತ್ತು ಅಂದ್ರೆ ಎಷ್ಟು ಸೊನ್ನೆ ಬರ್ತಾವು? ನೂರು ಅಂದಾಗ ಎಷ್ಟು ಸೊನ್ನೆ ಬರ್ತಾವು? ಸಾವಿರ ಅಂದ್ರೆ ಎಷ್ಟು ಸೊನ್ನೆ ಬರ್ತಾವು? ಹತ್ತು ಸಾವಿರ ಅಂದ್ರೆ ಎಷ್ಟು ಸೊನ್ನೆ ಬರ್ತಾವು? ಒಂದು ಲಕ್ಷ ಅಂದ್ರೆ ಎಷ್ಟು ಸೊನ್ನೆ ಬರ್ತಾವು? ಐದು ಸೊನ್ನೆಗಳು ಬರ್ತಾವ ಒಂದು ಲಕ್ಷ ಅಂದ್ರೆ. ಹೌದಲ್ಲ? ಹಂಗ ಹೇಳಿ ನಾನು ಇದೇನಿದು? ಬಿಡಿ.
ಹತ್ತು, ನೂರು, ಸಾವಿರ, ದಶ ಸಾವಿರ, ಲಕ್ಷ.
ಹಾ, ಹೌದಲ್ಲ? ಹಾಗಾದ್ರೆ ನಾನು ಇಲ್ಲಿ ಒಂದೈತಲ್ಲ, ಒಂದ್ರ ಬದಲಾಗಿ ನಾನು ಇದನ್ನ ಏಳು ಮಾಡಿದೆ. ಏಳು ಲಕ್ಷ. ಏಳು ಲಕ್ಷ ಎಷ್ಟಾತ? ಹಂಗಾರೆ ಇಲ್ಲಿ ನಾನು ಇಲ್ಲಿದ್ದನ್ನ ಎಂಟು ಮಾಡಿದೆ.
ಎಂಟು ಲಕ್ಷ.
ಹಂಗಾರೆ ಇಲ್ಲಿದ್ದನ್ನ ಹತ್ತು ಹತ್ತು ಐತಲ್ಲಪ್ಪ, ನಾನು ಇಪ್ಪತ್ತು ಮಾಡಿದೆ.
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ ಆಯ್ತದಲ್ಲ. ಹಾ, ಹೀಗೆ ಇಲ್ಲಿ ಎಷ್ಟು ಬರುತ್ತೋ ಅದರ ಮೇಲೆ ನಾವು ಲೆಕ್ಕವನ್ನು ಬರೀ ಬಿಡಿ ಹತ್ತು ನೂರು ಸಾವಿರ ಅನ್ನೋದು ಬರೀ ಸಾವಿರ ಇರಬೇಕು ಅಂತ ಏನಿಲ್ಲ. ಅಲ್ಲಿ ಅಂಕಿಗಳು ಎಷ್ಟಿರ್ತವೋ ಅದರ ಆಧಾರದ ಮೇಲೆ ಸಾವಿರದ ಲೆಕ್ಕವನ್ನು ನಾವು ಹಾಕ್ಬೇಕಾಗುತ್ತೆ. ಇಲ್ಲಿ ಒಂದು ಸಾವಿರ ಇದೆ, ಇದನ್ನ ನಾನು ಈಗ ಒಂಬತ್ತು ಮಾಡಿದೆ ಅಂದ್ರ
ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಆಗುತ್ತೆ, ಹೌದಲ್ಲ? ಹಾ, ಹಂಗಾರ ಇದ್ರ ಆಧಾರದ ಮೇಲೆ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರವನ್ನ ಮಾಡಿ ನಾವು ತಿಳ್ಕೋಬಹುದು. ಹಂಗಾರ ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನ. ಮತ್ತೆ ಇಲ್ಲಿ ಬಿಡಿ ಸ್ಥಾನ, ಹತ್ತರ ಸ್ಥಾನ, ನೂರರ ಸ್ಥಾನ. ಇವನ್ನ ನಾವು ಕೂಡ್ಸೋಣ. ಈಗ ಇದನ್ನ ಕೂಡ್ಸಿದ್ರೆ ಕೂಡ್ಸೋ ಲೆಕ್ಕ ಅಂತ ಹೇಳ್ತಾರೆ, ಹೌದಲ್ಲ?
ನೋಡ್ರಿ.
ಮೈನಸ್ ಬಂತು ಅಂದ್ರ ಕಳೆ ಲೆಕ್ಕ, ಇಂಟು ಬಂತು ಅಂದ್ರ ಗುಣ ಲೆಕ್ಕ.
ಗುಣಾಕಾರ.
ಈ ತರ ಭಾಗಾಕಾರ ಮಾಡಿದ್ವಿ ಅಂತಂದ್ರ ಭಾಗಾಕಾರ ಲೆಕ್ಕ ಅಂತ ಅರ್ಥ, ಹೌದಲ್ಲ? ಹ್ಮ್. ಈಗ ಕೂಡಿಸುವುದು, ಕಳೆಯುವುದು, ಗುಣಿಸುವುದು, ಭಾಗಿಸುವುದು ಅಂತ ಹೇಳ್ತಾರೆ. ಹಾಗಾದ್ರೆ ಕೂಡಿಸೋ ಲೆಕ್ಕ ಬರ್ತಾವ ನಿಮ್ಗ? ಇದು ಮೂರಲ್ಲ, ಎಷ್ಟು? ಒಂದು. ಇದು ಒಂಬತ್ತಲ್ಲ, ಎರಡು. ಹಂಗಾರೆ ಎರಡು ಪ್ಲಸ್ ಒಂದನ್ನ ಸೇರಿಸಿದ್ರ ಮೂರು, ಕರೆಕ್ಟಾ? ನೀವ ಹೇಳ್ತೀರಿ ಅಂತ ನಾನು ಹೇಳಾಕತ್ತೇನೆ. ಮೂರು ಹೌದಲ್ಲ? ಹಂಗಾರ ಇದು ಎಷ್ಟು?
ನಾಲ್ಕು.
ಇದೆಷ್ಟು? ನಾಲ್ಕು ಎರಡು ಆರು. ಇದು ಎಷ್ಟು?
ಐದು.
ಐದು. ಇದು ಎಷ್ಟು? ಐದು ಮೂರು ಎಂಟಾಯ್ತು.
ಎಂಟು.
ಹಂಗಾರೆ ಬಿಡಿ ಹತ್ತು ನೂರು. ಬಿಡಿಯಲ್ಲಿ ಯಾವ ಸಂಖ್ಯೆ ಐತಿ?
ಮೂರು.
ಮೂರು. ಹತ್ತರಲ್ಲಿ ಯಾವ ಸಂಖ್ಯೆ ಐತಿ? ನೂರರಲ್ಲಿ ಯಾವ ಸಂಖ್ಯೆ ಐತಿ?
ಎಂಟು.
ಹಂಗಾರೆ ಬಿಡಿ ಅಂದ್ರೆ ಇಲ್ಲಿ ಎಷ್ಟಿತ್ತು?
ಒಂದು.
ಮತ್ ಬಿಡಿ ಅಂದ್ರೆ ಒಂದಿರ್ಬೇಕಲ್ಲ, ಮೂರ್ ಯಾಕೆ ಬಂತಿಲ್ಲಿ?
ಎಷ್ಟು ಮಟ ಒಂಬತ್ತರ ಮಟ.
ಒಂಬತ್ತರ ತನಕ ಎಷ್ಟು ಅಂಕಿ ಆದ್ರೂ ಬರ್ಬೋದು. ಒಂಬತ್ತರ ತನಕ ಯಾವ ಅಂಕಿ ಬಂದ್ರು ಕೂಡ ಅದು ಬಿಡಿ ಸ್ಥಾನದಲ್ಲಿ ಇರುತ್ತೆ. ಇಲ್ಲಿ ಮೂರರ ಬದಲಾಗಿ ಎಂಟು ಬಂತು ಅಂದ್ರೂ ಅದು ಬಿಡಿನೇ, ಹೌದಲ್ಲ? ಅದು ಯಾವ್ದು ಇಲ್ಲ ಅಂದ್ರೆ ಜೀರೋ ಐತೆ ಅಂದ್ರೆ ಒಂದು ಬಿಡಿ ಸ್ಥಾನ. ಆರು ಬಂದ್ರು ಕೂಡ ಅದು ಬಿಡಿ ಸ್ಥಾನದಲ್ಲಿ ಒಂದೇ ಅಂಕಿ ಇರುತ್ತೆ. ಒಂದರಿಂದ ಒಂಬತ್ತರ ತನಕ ಎಷ್ಟು ಬಂದ್ರು ಕೂಡ ಬಿಡಿನೇ. ಹಾಗಾದ್ರೆ ಇಲ್ಲಿ ಆರ್ ಐತಿ, ಬಿಡಿ ಮತ್ತು ಹತ್ತು ಅಂತ ಇಲ್ಲಿ ಹತ್ತು ಐತಪ್ಪ, ಇಲ್ಲಿ ಆರ್ ಐತಿ.
ಸರ್, ಹತ್ತರಿಂದ ಹತ್ತರಿಂದ ಇಪ್ಪತ್ತು ಒಂಬತ್ತರ ಮಟ್ಟ ಎಷ್ಟಂತ ಹೇಳ್ಬೇಕು.
ಆ? ಆಗ ನಾವು ಕೂಡಿಸುವ ಲೆಕ್ಕದಲ್ಲಿ ಕೂಡಿಸುವ ಲೆಕ್ಕದಲ್ಲಿ ನಾವು ಸಿಂಗಲ್ ಡಿಜಿಟ್ ಓದುತ್ತಾ ಇಲ್ಲ. ಬಿಡಿ ಮತ್ತು ಹತ್ತು ಅಂದಾಗ ಒಂದನ್ನ ದಾಟಿ ಬಂದ ಮೇಲೆ ಹತ್ತಾಗೈತದಲ್ಲ.
ಹತ್ತರಿಂದ
ಇಲ್ಲಿ ಕೂಡ ಬಿಡಿ ಮತ್ತು ಹತ್ತು, ಬಿಡಿ ಹತ್ತು ಅಂದಾಗ ಈ ಈ ಮೂರನ್ನ ದಾಟಿ ಬಂದತ್ತದಲ್ಲ.
ಒಂಬತ್ತು.
ಹಂಗ ಈ ಎರಡು ಅಂಕಿಗಳನ್ನ ನಾವು ಸೇರಿಸ್ಬೇಕು. ಬಿಡಿ ಮತ್ತು ಹತ್ತು ಸೇರಿಸಿದಾಗ ಇದು ಹತ್ತನೇ ಸ್ಥಾನಕ್ಕೆ ಬರುತ್ತೆ. ಹಂಗಾರೆ ಇವೆರಡನ್ನೂ ಸೇರಿಸಿದ್ರೆ ಎಷ್ಟಾಯ್ತು?
ಅರವತ್ಮೂರು.
ಅರವತ್ತ್ ಮೂರಾಯ್ತು. ಇದು ಯಾವ ಅಂಕೆ? ಎಷ್ಟಕ್ಕೆ ಬಂತು?
ನೂರು ಬಂತು. ಬಿಡಿ ಹತ್ತು ನೂರು, ಮೂರು ಅಂಕಿಗಳು ಬಂದ ಹೋದಲ್ಲ? ಇಲ್ಲಿ ಮೂರು ಅಂಕಿ ಬಂದು ಹೋದಲ್ಲ? ಹಂಗಾರ ಬಿಡಿ ಅಂದಾಗ ಒಂದನೇದು, ಹತ್ತು ಅಂದಾಗ ಎರಡನೇ ಅಂಕಿ, ನೂರು ಅಂದಾಗ ಮೂರನೇ ಅಂಕಿ. ಈ ಮೂರನ್ನು ಸೇರಿಸಿದಾಗ ನಾವು ಬಿಡಿ ಹತ್ತು ನೂರು ಲೆಕ್ಕದಲ್ಲಿ ಎಣಿಸುವಾಗ ಎಷ್ಟಾಯ್ತು ಟೋಟಲ್?
ಎಂಟು ಅರವತ್ಮೂರು.
ಎಂಟು ನೂರ ಎಂಟು ನೂರ ಎಂಟುನೂರ ಅರವತ್ಮೂರು ಆಯ್ತು.
ಅರವತ್ಮೂರು.
ಹಾಗೆ ನಾವು ಬಿಡಿ ಹತ್ತು ನೂರು, ಇಲ್ಲಿ ನಾವು ಇನ್ನೊಂದು ಅಕ್ಷರವನ್ನ ಸೇರಿಸಿಬಿಟ್ರೆ ಎಷ್ಟಾಗ್ತತಿ? ಸಾವಿರ ಲೆಕ್ಕಕ್ಕೆ ಬರ್ತತಿ.
ಸಾವಿರ.
ಮತ್ತೊಂದು ಅಕ್ಷರವನ್ನ ಸೇರಿಸಿದ್ರೆ ಎಷ್ಟಾಗ್ತತಿ? ಹತ್ತು ಸಾವಿರ ಲೆಕ್ಕ.
ಹತ್ತು ಸಾವಿರ.
ಇನ್ನೊಂದು ಅಕ್ಷರವನ್ನ ಸೇರಿಸಿದ್ರೆ ಏನಾಗ್ತತಿ?
ಲಕ್ಷ.
ಇನ್ನೊಂದು ಸಂಖ್ಯೆ, ಸಂಖ್ಯೆ ಅನ್ಬೇಕು ಅದಕ್ಕೆ. ಸಂಖ್ಯೆಯನ್ನ ಒಂದೊಂದಕ್ಕೆ ಒಂದೊಂದು ಸಂಖ್ಯೆಯನ್ನ ಸೇರಿಸ್ಕೊಂತ ಹೋದಾಗ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಅದಾದ್ಮೇಲೆ ಕೋಟಿ, ಹತ್ತು ಕೋಟಿ, ಹೌದಲ್ಲ?
ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ ದಶಕೋಟಿ.
ಈ ಲೆಕ್ಕದಲ್ಲಿ ಮುಂದುವರಿತಾ ಹೋಗುತ್ತೆ. ಈಗ ಹಂಗಾರ ಇಲ್ಲಿ ನೋಡ್ರಿ, ಈಗ ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಒಂದು ಲಕ್ಷದ ತನಕ ನಿಮ್ಗೆ ಹೇಳಿದವತ್ತು. ನೀವೇನ್ ಮಾಡ್ರಿ, ಈ ತರದವ ಇಪ್ಪತ್ತು ಲೆಕ್ಕಗಳನ್ನ ನೀವು ಹಾಕ್ಯಬೇಕು. ಈ ತರದ ಸಂಖ್ಯೆಗಳನ್ನ ನೀವೇ ಸರಳ ಸಂಖ್ಯೆಗಳನ್ನ ಹಾಕ್ಯಂಡ್ ಹಾಕ್ಯಂಡ್ ಮನ್ಯಾಗ ಈ ರೀತಿ ಇಪ್ಪತ್ತು ಲೆಕ್ಕಗಳನ್ನ ಮನೆಯಲ್ಲಿ ಮಾಡ್ಕೊಂಡ್ ಬರ್ತೀರಾ? ಮಾಡ್ಕೊಂಡ್ ಬರ್ತೀರಾ? Right, very good, good girl, right.